ನಾನು ಹೋಗ್ ಬರೋದೇನತ್ತೆ, ಇನ್ನೇನು ಒತ್ತಾಯ್ತು. ಮಾಮ್ ಬಂದ ತಕ್ಷಣ ತಿಂಡಿ ಮಾಡಿ ಇಟ್ಟು ಬಂದಿದ್ದೀನಿ, ಗ್ಯಾಸ್ ಮೇಲೆ ಐತೆ, ತಿಂಡಿ ಹಾಕೊಡ್ರಿ ಒಂಚೂರು ಮಾಮಂಗೆ. ಅಲ್ಲ ಕಣಮ್ಮ ಸರೋಜಮ್ಮ, ನೀನೆಲ್ಲಮ್ಮ ಹೋಗ್ತಿದ್ಯಾ? ಒತ್ತಾಯ್ತು, ನಾನು ಹೋಗ್ ಬರ್ತೀನಿ ಕಣತ್ತೆ ಅಂತ ಎಲ್ಲ ಹೋಗ್ತಿರಂಗಿದ್ಯೋ? ಏನಿದು ಟಿಫನ್ ಕೇರಿಲೇನೋ ಇಟ್ಕೊಂಡು ಹೋಗ್ತಿದ್ಯಾ ಏನಮ್ಮ? ಇವ ಅತ್ತೆ ನೋಡಿ ಕೇಳ್ತಿರೋದು. ಅತ್ತೆ, ಟಿಫನ್ ಕೇರಿಲಿ ಇನ್ನೇನ್ ತಗೊಂಡ್ ಹೋಗ್ತಾರೆ ಹೇಳ್ರಿ? ತಿಂಡಿ ಹಾಕೊಂಡು ಹೋಗ್ತಿದ್ದೀನಿ ಕಣತ್ತೆ. ತಿಂಡಿ ತಗೊಂಡ್ ಹೋಗ್ತಿದ್ಯಾ? ಅಲ್ಲ ಕಣಮ್ಮ ಸರೋಜಮ್ಮ, ಇವಾಗ ತಿಂಡಿ ಯಾರಿಗ್ ತಗೊಂಡ್ ಹೋಗ್ತಿದ್ಯಮ್ಮ ನೀನು? ಇನ್ ಯಾರಿಗ್ ತಗೊಂಡ್ ಹೋಗೋಣ? ನಿಮ್ ಮಗಂಗ್ ತಗೊಂಡ್ ಹೋಗ್ತಿದೀನಿ. ಅವರು ಬೆಳಿಗ್ಗೆ ದಿನ ಹೇಳೋದ್ರು, ಇವತ್ತು ನಮ್ದೇ ಹೊರಗೆ ಐತೀನಿ, ತಿಂಡಿ ತಗೊಂಬಂದ್ಬಿಡ ಬೇಗ, ಒಂದು 9:30 ಅಷ್ಟೊತ್ತಿಗೆ ಬೇಗ ಬಾ ಅಂತ ಹೇಳಿದ್ರು. ಅದಕ್ಕೆ ತಿಂಡಿನೇ ಮಾಡಿದ್ದೆ, ತಗೊಂಡು ಹೋಗ್ತಿದ್ದೀನಿ ಕಣತೆ, ಪಲಾವ್ ಮಾಡಿದ್ದೆ. ಸರಿ ಕಣಮ್ಮ, ಆಯ್ತು. ನಮ್ಮ ಹೊಲ ಗೇಯೋದಕ್ಕೆ ಮಳೆ ಬಂದಿಲ್ಲ ಏನಿಲ್ಲ, ಇವಾಗ ಇನ್ನೇನು ಹೊಲ ಗೇಯ್ತಿರ್ಬೇಕು ಆ ಹುಡುಗ? ಅವನಿಗೇನು ಜ್ಞಾನ ಇಲ್ವಾ ಅವನಿಗೆ?
ಏಯ್, ಯಾಕೆ ಏನಾಯ್ತ ಹಿಂಗ್ ಕಿರ್ಚಾಡ್ತಿದ್ಯೋ? ಅಯ್ಯ ಅಯ್ಯ ಅಯ್ಯ, ಒಂದ್ರೆ ನಿಧಾನಕ್ಕೆ ಮಾತಾಡೆ, ನಿಧಾನಕ್ಕೆ ಮಾತಾಡಕ್ಕಾಗಲ್ವೇನೆ? ಅಕ್ಕಪಕ್ಕದವರೆಲ್ಲ ಕೇಳಿಸ್ಕೊಂಡವ್ರು ಏನೋ ಜಗಳ ಆಡ್ತಿರ್ಬೇಕು, ಸರಿಯಾಗಿ ಅನ್ಬೇಕು, ಹಂಗ್ ಕಿರ್ಚಾಡ್ತೀಯಮ್ಮ ನೀನಂತೂ.
ಏನಿಲ್ಲ ಕಣಮ್ಮಮ್ಮ, ಅತ್ತೆ ತಿಂಡಿ ಯಾರಿಗೆ ತಗೊಂಡ್ ಹೋಗ್ತಿದ್ಯಾ ಅಂತ ಕೇಳ್ತಿದ್ರು, ನಾನು ಅದಕ್ಕೆ ಮಾತಾಡ್ತಿದ್ವಪ್ಪ. ಅದಕ್ಕೆ ನೀವ್ ಯಾಕೆ ಬೈತಿದ್ದೀರ? ಅತ್ತೆಗೆ ಸುಮ್ನಿರ್ರಿ ಕಣಜ. ಅಪ್ಪಂಗು ಮಗಂಗು ದುಡ್ಡು ಜಾಸ್ತಿ ಆಗೈತೇನಜ? ಅದ್ಯಾಕ ಟ್ಯಾಕ್ಟ್ರಿ ತಗೊಂಡ್ಬಿಟ್ಟು ಹೊಲ ಗೇಯಕ್ ಹೋಗಿದಾನ ಹುಡುಗ? ಮಳೆ ಇಲ್ಲ ಏನಿಲ್ಲ, ಇವಾಗ ಈ ಬೇಸಿಗೆ ಅಲ್ಲ, ಹೊಲ ಗೇಯಕ್ ಹೋಗದ ಹುಡುಗ? ಮಳೆ ಬಂದಾದ್ಮೇಲೆ ಗೇದಿದ್ರೆ ಆಗ್ತಿರಲ್ವೇನಜ?
ನೀನೊಂದ್ರಿಟ್ಟು ಸುಮ್ಮ ಕೂತ್ಕೊಂಡ್ಬಿಡು ನೀನು. ಓಹೋ, ಆರಂಭ ಮಾಡೋದು ನಾನು, ನನಗ್ ಗೊತ್ತಾಯ್ತು ಏನ್ ಮಾಡ್ಬೇಕು, ಯಾವ ಯಾವ ಟೈಮಲ್ಲಿ ಹೆಂಗ್ ಮಾಡ್ಬೇಕಂತ. ಅಲ್ಲ ಕಣೆ, ಹಸ್ಗಳಿಗೆ ಮೇವೈತೇನೆ. ನಿನ್ನೆ ಒಂಚೂರು ನಾನೇ ನೀರ್ ಬಿಟ್ಟಿದ್ದೆ, ಹೊಲಕ್ಕೆಲ್ಲ ನೀರ್ ಬಿಟ್ಟು ಒಂದ್ ಸ್ವಲ್ಪ ಹಂಗೆ ಇದ್ ಮಾಡಿದ್ದೆ. ಅದಕ್ಕೆ ಒಂದ್ ಸ್ವಲ್ಪ ಜೋಳ ಚೆಲ್ಲಿದ್ರೆ ಆಗುತ್ತೆ, ಹಸ್ಗಳಿಗೆ ಮೇವಿಲ್ಲ ಏನಿಲ್ಲ ಅಂತ ನೀರ್ ಬಿಟ್ಬಿಟ್ಟು ಇವತ್ತು ಹೊಲಗೆ ಕೇಳಿದ್ದೆ ಕಣೆ. 2-3 ದಿವಸದಿಂದ ನೀರ್ ಬಿಡ್ತಿದ್ದೆ. ಆಹಾ, ಅದಕ್ಕೆ ಆ ಹುಡುಗ ಹೊಲಗೆ ಹೋಗಿದ್ದಾನೆ, ಹುಡುಗಿ ತಿಂಡಿ ತಗೊಂಡ್ ಹೋಗ್ತಿದ್ದಾಳೆ. ನಿನ್ಗೆ ಅಷ್ಟು ಜ್ಞಾನ ಇಲ್ವೇನೆ ನಿನಗೆ? ಅಬ್ಬಾ ಅಬ್ಬಾ, ಮಂತ ಕೂತ್ಕೊಂಡ್ಬಿಟ್ಟು ನಿನ್ಗೇನಮ್ಮ ನೀನು, ನಿನ್ಗೆ ಮಾತಾಡ್ತೀಯ ನೀನು? ಇಲ್ಲಿ ಮಾಡೋರಿಗೆ ಗೊತ್ತಲ್ವಾ?
ನನ್ಗೇನಜ ಗೊತ್ತು, ಸುಮ್ನೆ ಹೋಗಿ ಧೂಳ ಟ್ಯಾಕ್ಟ್ರಿ ತಗೊಂಡು ಏನಕ್ಕೆ ಹೋಗಿರ್ಬೇಕು, ಸುಮ್ನೆ ಧೂಳು ಹೇಳು ತಂದ್ಕೊಂಡು ನಾನು ಹೇಳ್ದೆ ಅಷ್ಟೇ ಬಿಡು. ಇವಾಗ ನೀವು ನೀರ್ ಬಿಟ್ಬಿಟ್ಟು ಜೋಳ ಚೆಲ್ತಿದ್ದೀರಂತ ನನ್ಗೇನ್ ಗೊತ್ತು?
ಅದಕ್ಕೆ ಕಣೆ, ಅದಕ್ಕೆ ನಾನು ಹೇಳೋದು ಒಂದ್ರೇಟು ಸಮಾಧಾನದಿಂದ ಮಾತಾಡ್ಬೇಕು, ಕೇಳ್ಬೇಕು, ಏನು ಎತ್ತ ಅನ್ಕೊಂಡು ಸುಮ್ನೆ ಕಿರ್ಚಾಡೋದಲ್ಲ ನೀನು. ಆಹಾ, ಹಿಂದ್ ಮುಂದೆ ನೋಡಲ್ಲ, ಸುಮ್ನೆ ಬಡ್ಕೊಂಡ್ತಿರ್ತೀಯಮ್ಮ.
ಹೋಗ್ಲಿ ಬಿಡಮ್ಮ ಮಾತ್ಲಾಗಿ, ಅತ್ತೆಗೆ ಯಾಕೆ ಬೈಯಕ್ ಹೋಗ್ತೀಯ? ಸುಮ್ನಿರಿ ಇವಾಗ. ಅತ್ತೆ ಹೋಗ್ ಮಾಮಂಗ್ ತಿಂಡಿ ಹಾಕೊಡು ಹೋಗು. ಮಾಮ ಮಕ ತಕೊಂಡ್ ಬಂದಿದ್ರೆ ಪಲಾವ್ ಮಾಡಿದೀನಿ ಕಣ್ ಮಾಮ, ಬೇಜಾರ್ ಮಾಡ್ಕೋಬೇಡ ಇವತ್ತು. ಅದೇ ಹೊಲದ ಹತ್ರ ಬೇರೆ ಹೋಗ್ಬೇಕಿತ್ತಲ್ಲ, ಅವ್ರಿಗೆ ಬುತ್ತಿ ತಗೊಂಡ್ ಬೇರೆ, ಅದಕ್ಕೆ ಪಲಾವ್ ಮಾಡಿದೀನಿ, ಟೈಮ್ ಆಗುತ್ತಂತ. ಮಧ್ಯಾಹ್ನಕ್ಕೆ ಬೇರೆ ಬಂದ್ಬಿಟ್ಟು ಬೇಕಾದ್ರೆ ನಾನು ನುಗ್ಗೆಕಾಯಿ ಸಾಂಬಾರನ್ನು ಮುದ್ದೆ ಮಾಡ್ಕೊಡ್ತೀನಿ. ಇವಾಗ ಅತ್ತೆ ಮೇಲೆ ಜಗಳ ಮಾಡಕ್ ಹೋಗ್ಬೇಡ, ಒಂದ್ ಸ್ವಲ್ಪ ಪಲಾವ್ನೇ ತಿನ್ಬಿಡ್ ಮಾಮ, ಮೊಸರು ಬಜ್ಜಿ ಪಲಾವ್ ಮಾಡಿದೀನಿ.
ಏನೋ ಒಂದು ಹೋಗ್ಲಿ ಬಿಡಮ್ಮ, ಮಕ ತಕೊಂಬರ್ತೀನಿ, ನೀನು ಮಕ ತೊಳೆದಿಲ್ಲ ನಾನು. ಬಿಡು, ಏನೋ ಒಂದ್ ತಿಂತೀನಿ ಹೋಗು. ಆ ಹುಡ್ಗಂಗೆ ಬುತ್ತಿ ತಗೊಂಡ್ ಹೋಗು. ಏನೇ ಆ ಹುಡುಗಿ ಒಬ್ಳೆ ಹೋಗ್ತಾಳೆ, ನೀನು ಹೋಗಿದ್ರೆ ಆಗ್ತಿರಲ್ವೇನೆ ಅತ್ಲಾಗಿ? ಆ ಒಬ್ಳಿಗೆ ಏನು ಕಳಿಸ್ತೀಯ ಅತ್ಲಾಗಿ?
ಏನು ಬೇಡ ಕಣ ಸುಮ್ನಿರ ಮಾಮ, ಅತ್ತೆ ಕೈಲೆಲ್ಲ ಆಗುತ್ತೆ, ಕಾಲ್ ನೋವು ಬಂದ್ಬಿಡುತ್ತೆ ಇವಾಗ. ತಿರ್ಗಾ ಹೊಲತ್ತಾವ್ ನಡ್ಕೊಂಡ್ ಬಂದು ಈ ಬಿಸಿಲಲ್ಲಿ ತಿರ್ಗಾ ವಾಪಸ್ ಬರೋಷ್ಟೊತ್ತಿಗೆ ತಿರ್ಗಾ ಕಾಯಿಲೆ ಬಿದ್ದ್ಬಿಡ್ತಾರೆ. ಬೇಡ ಕಣತೆ ಸುಮ್ನಿರು, ಹಬ್ಬ ಬೇರೆ ಹತ್ರ ಬರ್ತೈತೆ, ತಿರ್ಗಾ ಮತ್ತೆ ಸುಮ್ನೆ ಕಾಯಿಲೆ ಗೀಲೆ ಬಿದ್ದು ಮತ್ತೆ ಅಯ್ಯೋ ಅನ್ಸಿಯ. ಏನು ಬೇಡ ಕಣ್ ಸುಮ್ನಿರು ಮಾಮ, ಅತ್ತೆ ಮಂತಾವ್ಲೆ ಇರ್ಲಿ, ನಾನೇ ಹೋಗ್ ಬರ್ತೀನಿ ಕಣ್ ಸುಮ್ನಿರ್ರಿ ನೀವು. ರಜಾ ಒಂದ್ ಕೆಲಸ ಮಾಡಜ, ಹೆಂಗಾದ್ರೂ ನೀನ್ ತೋಟದ ಹೋಗ್ತೀಯ, ಇನ್ನೇನ್ ತಿಂಡಿ ತಿನ್ಕೊಂಡು ಹೋಗಿ ಹಂಗೆ ಆ ಹುಡ್ಗಂಗೂ ಕೊಟ್ಟೋಗಿದ್ರೆ ಆಗ್ತಿರಲ್ವಾ? ಒಂದ್ ಬಾಟ್ಲಿಲಿ ಒಂದ್ 2 ಲೀಟ್ರಿನ ಬಾಟ್ಲಿ ನೀರ್ ತುಂಬ್ಕೊಂಡು ಹಂಗೆ ಟಿಫನ್ ಕೇರಿನೂ ಕೊಟ್ಟೋಗ್ಬಿಡು, ಅವನು ಅಲ್ಲೇ ಊಟ ಮಾಡ್ಕೊಳ್ತಾನೆ, ತಿಂಡಿ ತಿಂತಾನೆ. ಹಂಗೆ ಮಾಡೋ ಜಾತ್ಲಾಗಿ ಆ ಹುಡುಗಿನೂ ಇನ್ನೇನಕ್ಕೆ ಹೋಗ್ತಾಳೆ.
ಅಯ್ಯ, ನಾನೆಲ್ಲಿ ಹೋಗಕ್ಕಾಗುತ್ತೆ ಸುಮ್ನಿರೆ. ನಾನಿವಾಗ ತೋಟದ ಹೋಗಲೇ, ನಾನು ಆ ಹುಡ್ಗಂಗೆ ಹೇಳ್ ಬಂದಿದ್ದೀನಿ. ಹಂಗೆ ಟ್ಯಾಕ್ಟ್ರಿ ನಿಲ್ಸಿ ಒಂದ್ ಸ್ವಲ್ಪ ಹಸ್ಗಳಿಗೆ ನೀರ್ ಕುಡ್ಸಿ ನೆರಳಲ್ಲಿ ಕಟ್ಟಾಕ್ಲ ಪಾಪ ಅಂತ ಹೇಳ್ ಬಂದಿದ್ದೀನಿ. ಮೇವ್ ಹಾಕ್ಬಿಟ್ಟು ನಾನು ಇದ್ರ ಹತ್ರ ಹೋಗ್ತಿದ್ದೀನಿ ಕಡೆ. ಆ ಸೊಸೈಟಿಲಿ ಅಕ್ಕಿ ಕೊಡ್ತಿದಾರಂತೆ, ಹೆಬ್ಬೆಟ್ ಕೊಟ್ಬಿಟ್ಟು ಅಕ್ಕಿ ತಗೊಂಬರೋದ್ ಬೇಡವೇನೆ? ಆ ಆಹಾ, ನೀನ್ ನೋಡ್, ನೀನು ಒಂದ್ ಕೆಲಸ ಮಾಡಂಗಾರೆ ಹೋಗ್ ಬರ್ತೀಯ, ನೀನೇ ಹೋಗ್ಬಿಟ್ಟು ಹೆಬ್ಬೆಟ್ ಕೊಟ್ಟು ಅಕ್ಕಿ ಇಟ್ಕೊಂಬರ್ತೀಯೇನೆ?
ಹೇಳಜ ನೋಡು, ನನಗ್ ರೇಗಿಸ್ಬಿಟ್ರೆ ನೋಡಿ ಇವಾಗ ನನ್ ಕೈಲಿ ಆಗಲ್ಲ, ಎತ್ಕೊಂಬರಕ್ ಆಗಲ್ಲ ಅಂತ ನೀನು ಹಿಂಗ್ ಹೇಳ್ತಿದ್ಯಾ ಅಲ್ವಾ? ನನಗೂ ವಯಸ್ಸಿದ್ದಾಗ ನಾನು ಮಾಡಿದ್ದೀನಿ ಕಣಜ, ನಾನು ಏನ್ ಕೆಲಸ ಮಾಡ್ದಂಗೆ ಏನ್ ಸುಮ್ನೆ ಕುಂತಿರಿಲ್ಲ. ನೀನ್ ಸುಮ್ನೆ ನನ್ಗೆ ಆಡ್ಕೋಬೇಡ ನೀನು.
ಅದಕ್ಕೆ ಕಣೆ ನಾನು ಹೇಳ್ತಿರೋದು. ನಾನು ರೇಷನ್ ತಗೊಂಡ್ ಬರ್ತೀನಿ, ನೀನು ಮಂತಾವಿರು, ಇಲ್ಲ ಆ ಹುಡುಗಿ ಜೊತೆ ಹೋಗು. ಇವಾಗ ನಾನು ಹೋಗೋದಿದ್ರೆ ಆ ಹುಡುಗಿಗೆ ಯಾಕೆ ಕಳಿಸ್ತಿದ್ದೆ? ನಾನೇ ಅತ್ಲಾಗ ತಿಂಡಿ ಕೊಟ್ಟು ಬರ್ತಿದ್ದೆ ಅತ್ಲಾಗಿ. ಸರಿ ಕಣೆ, ಸುಮ್ನೆ ಆ ಹುಡುಗಿಗೂ ಕಳಿಸ್ಬೇಡ, ಒಂದ್ ಕೆಲಸ ಮಾಡೆ, ಆ ಹುಡುಗಿ ಹತ್ರ ಗೊತ್ತಾ ಪಾಪ ಪಾಪನ್ ಕೈಲಿ ಕೊಟ್ಟು ಕಳ್ಸಿದ್ರೆ ಹೋಗ ಅವ್ರ ಅಪ್ಪನ್ ಕೊಟ್ಟು ಬರೋನತ್ಲಾಗಿ.
ಕಣಮ್ಮಮ್ಮ, ಅವನ ಕೈಲೆ ಕೊಟ್ ಕಳ್ಸೋಣ ನಾನು ನೋಡ್ತಿದ್ದೆ. ಆ ತರ್ಲೆ ನನ್ ಮಗ ಎಲ್ಲೋದ್ನೋ ಏನೋ ಯಾರಿಗ್ ಗೊತ್ತ ಮಮ್ಮ, ಅವ್ನ ಮಾತ್ ಕೇಳ್ತಾನ? ಕೇಳಲ್ಲ ಅವ್ನು ಯಾರ ಮಾತುನು. ಸುಮ್ನಿರಿ, ಅಲ್ಲೇ ಆಟ ಮಾಡ್ಕೊಂಡು ಹೋಗ್ತಿದ್ದ, ಅದೆಲ್ಲ ಹೋಗ್ತಿದ್ದ, ಊರ್ ಹುಡುಗರಿಗೆಲ್ಲ ಸೇರ್ಸ್ಕೊಂಡು ಎಲ್ಲ ಆಟ ಆಡಕ್ಕೆಲ್ಲ ಹೋಗ್ತಿದ್ದ. ಹೋಗ್ಲಿ ಬಿಡ್ರಿ ಅತ್ಲಾಗ, ಇನ್ನೇನ್ ಮಾಡೋಣ ಅತ್ಲಾಗ, ನಾನೇ ಹೋಗಿ ಕೊಟ್ಟು ಬರ್ತೀನಿ, ಇನ್ನೇನ್ ಕೆಲ್ಸ ಇಲ್ಲ. ಅತ್ತೆ ನೀವ್ ಮಂತಾವಳೆ ಇರ್ರಿ ಮಾಮ, ತಿಂಡಿ ತಿನ್ಕೊಂಡು ಹೋಗು. ಆಮೇಕಿಂದ ಜಾಸ್ತಿ ಜನ ಇರ್ತಾರೆ ಏನೋ ಸೊಸೈಟಿ ತಾವ, ಮತ್ತೆ ತಿಂಡಿ ತಿಂದಂಗ್ ಹೋಗ್ಬಿಟ್ಟಿರ ಮತ್ತೆ ಬೇಗ ಬರೋದಂತ. ತಿಂಡಿ ತಿನ್ಕೊಂಡೆ ಹೋಗ್ರಿ ಮಾಮ.
ಲೋ, ಇದ್ಯಾಕ್ರಲ್ಲಿ ಹಿಂಗ್ ಬಂದಿರ ಹುಡ್ಕೊಂಡು? ಯಾಕಲ್ಲ, ಯಾಕೆ ಏನಾಯ್ತು?
ಓ ಏನ್ ಇರ್ಕೊಂಡು ಬಾರ್ಲಾ ಇಲ್ಲಿ ಚಂದು. ಈ ನನ್ನ ಮಗ ನೋಡು ಅಲ್ಲಿ ನಿಂತ್ಕೊಂಡ್ಬಿಟ್ಟು ಕೇಳ್ತಿರೋದು, ಊರವರೆಲ್ಲ ಕೇಳಿಸ್ಕೋಬೇಕಾ ನಾವ್ ಮಾತಾಡೋದು? ಬಾರ್ಲ ಇಲ್ಲಿ ಮುಂದೆ. ಅಲ್ಲ ಕಣಲ್ಲ, ನಾವ್ ಬಂದ್ ಏಟೊತ್ತಾಯ್ತು, ಇಷ್ಟೊತ್ತರೆಗೂ ಎಲ್ಲೆಲ್ಲ ಹೋಗಿದ್ದೆ, ಬೇಗ ಬರಕ್ಕಾಗಲ್ವಾ? ಎಷ್ಟೊತ್ತಂತ ನೀನು ಕಾಯೋದು?
ಅನಿಲ್ ಕಣಲೋ ಸುನಿಲ, ನೆನ್ನೆ ನಮ್ಮ ಮನೇಲಿ ಮೀನ್ ತಗೊಂಬಂದಿದ್ರು. ಯಾಕ ಮೀನ್ ತಿನ್ಬಿಟ್ಟಿದ್ದಕ್ಕೂ ಅದಕ್ಕೂ ಯಾಕ ಆಗಾಗ್ಲ ನೀರ್ ಕಡೆ ಹೋಗಂಗ ಆಗ್ತಿತ್ ಕಣ್ಲ, ಅದಕ್ಕೂ ಹೋಗ್ ಬಂದೆ ತಿರ್ಗಾ.
ಗಬ್ ನನ್ನ ಮಗನ್ ತಗೊಂಬಂದು ನಿನ್ನ ಅದಕ್ಕೆ ಅನ್ನ ನೀನ್ 24 ಸಲ ಈ ಕಡೆ ಓಡಾಡ್ತಿದ್ದಿದ್ದು. ಬಾಯಿಲಿ ಒಂದ್ ರೀತಿ ಏನೋ ಮಾತಾಡ್ಬೇಕು.
ಈ ನನ್ ಮಗ ನೋಡಿ ಹೆಂಗ ಆಡ್ಕಡ್ತಾನಂತ. ಹಂಗಾರೆ ನೀನ್ ಮಾತ್ರ ಎಲ್ಲೂ ಹೋಗೋದೇ ಇಲ್ವಾ ಹಂಗಾರೆ? ನೀನು ಹೋಗ್ತೀಯ ಅತ್ತ, ನೀನು ಒಂದ್ 2-3 ಸಲ ಹೋಗ್ತೀಯ. ನಮ್ಮ ಮನೇಲಿ ಕೋಳಿ ಸಾರು, ನಮ್ಮ ಮನೇಲಿ ಮಟನ್ ಸಾಂಬಾರು, ಪುರಿ ಕುಯ್ತಿದ್ರು, ಅದು ಇದು ಅನ್ಕೊಂಡು ನೀನೇನ್ ಹೋಗಲ್ವಾ ಹಂಗಾರೆ? ಸ್ಕೂಲ್ ತಾವೆಲ್ಲ ಹೋಗ್ತಿರ್ತೀಯ ಮತ್ತೆ?
ಕಣ ಆಯ್ತು ಬಿಡಪ್ಪ, ಇವಾಗ ಆಯ್ತು, ಹೇಳಿದ್ ತಪ್ಪಾಯ್ತು. ಬಾಯಿಲಿ ಒಂದ್ ರೇಟು ಮುಂದೆ ಬಾರ್ಲಾ ಇಲ್ಲಿ.
ಯಾಕಲ್ಲ ಸುನಿಲ, ಯಾಕೆ ಏನಾಯ್ತು ಹೇಳು. ನೋಡಿ ಇವಾಗಲೇ ಹೇಳ್ತಿದೀನಿ, ಮರ ಹತ್ತದು ಅಲ್ಲಿ ಇಲ್ಲಿ ಹೋಗೋದಂದ್ರೆ ದೇವರಾಣೆಗಳು ಹೇಳ್ತೀನಿ, ನಾನು ಎಲ್ಲೂ ಬರಲ್ಲಪ್ಪ. ನಮ್ಮ ಮನೇಲಿ ಏನಿಲ್ಲ, ನಮ್ಮ ಅಮ್ಮಯ್ಯ ಅವತ್ತು ಮಾವಿನಕಾಯಿ ಕಿತ್ಕೊಂಬರ್ತು ಹೋಗಿದ್ದು ವಿಷಯ ಗೊತ್ತಾಗ್ಬಿಟ್ಟು ಏನಿಲ್ಲ, ಕಾಲೆಲ್ಲ ಮುರಿದೋಗಿ ಮುರಿದ್ ಬಿಡ್ತೀನಿ, ಇನ್ನ ದಿವಸ ಏನಾರು ಹೋದ್ರೆ ಅಂತ ಬೇರೆ ಎದುರಿಸೈತೆ. ನಾನು ಎಲ್ಲೂ ಬರಲ್ಲ ಕಣಪ್ಪ. ಏನಾದ್ರು ಆಟ ಆಡೋದು ಏನಾದ್ರು ವಿಷಯ ಇದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಅಂತೂ ಇವಾಗಲೇ ಕೈ ಮುಗಿದ್ ಬಿಡ್ತೀನಿ ಇಬ್ರಾಳ್ಗೂನು, ನಾನು ಎಲ್ಲೂ ಬರಲ್ಲ.
ಪ್ರವೀಣ, ಇವನು ಯಾವಲ್ಲಿ ಇವ್ನು ಹಿಂಗಾಡ್ತಾನೆ, ಇವನು ಎದ್ರ ಪುಕ್ಕಲ್ ನನ್ ಮಗ. ಲೋ ನನ್ನ ಮಗನೇ ಚಂದು, ಬಾಯಲ್ಲಿ ಮುಂದೆ ಒಂಚೂರು ವಿಷಯ ಏನಂತ ಮೊದ್ಲು ಕೇಳು, ಆಮೇಕಿಂದ ಮಾತಾಡುವಂತೆ.
ಹೇಳಪ್ಪ ಅದೇನ್ ಇವಾಗ?
ಲೋ ಏನಿಲ್ ಕಣಲೋ, ಅದೇ ಕಣಲ್ಲ, ನೀ ಕ್ರಿಕೆಟ್ ಆಡಕ್ ಹೋಗೋಣ ಅಂತ ಹೇಳಿದ್ರೆ ನೀ ನನ್ನ ಮಗ ನಿನ್ನೆ ಬ್ಯಾಟ್ ಮೇಲೆ ಮುರಿದು ಬಿಟ್ಟೆ ನೀನು. ಇದ್ದಿದ್ದ ಬ್ಯಾಟ್ ನನ್ನ ಜಗಳ ಮಾಡ್ಕೊಂಡ್ಬಿಟ್ಟು ಮುರಿದು ಬಿಟ್ಟೆ. ಇವಾಗ ಕ್ರಿಕೆಟ್ ಆಡಕ್ ಬ್ಯಾಟ್ ಇಲ್ಲ, ಅದಕ್ಕೆ ನಾನೊಂದು ಐಡಿಯಾ ಮಾಡಿದೀನಿ. ಏನ್ ಗೊತ್ತಾ, ಹೆಂಗಿದ್ರು ಅದು ಹಳೆ ಬ್ಯಾಟ್ ಬಿಡು, ನಾವೇನ್ ಬೇಜಾರ್ ಮಾಡ್ಕೊಳಲ್ಲ, ಹೋದ್ರೆ ಹೋಗ್ಲಿ. ಇವಾಗ ನಾನು, ನೀನು, ಪ್ರವೀಣ, ಹಂಗೆ ಇನ್ನು ಅವ್ನ್ ಪ್ರಜ್ವಲ್ ಬರ್ತಾನೆ, ಅವನು ಪ್ರದೀಪ್ ಬರ್ತಾನೆ, ಅವ್ನ್ ದಿಲೀಪ್ ಬರ್ತಾನೆ, ಅವರಿಗೆಲ್ಲ ಸೇರ್ಸ್ಕೊಂಡ್ಬಿಟ್ಟು ಎಲ್ಲಾರು 100-100 ರೂಪಾಯಿ ಹಾಕೋಣ. ಈಗ ಬ್ಯಾಟು, ಬಾಲು, ವಿಕೆಟು ಎಲ್ಲದನ್ನು ತಗೊಂಬ ಅನ್ಕೊಂಡ್ರು. ಯಾಕಂದ್ರೆ ಇನ್ನೇನ್ ಬೇಸಿಗೆ ರಜೆ ಬರುತ್ತೆ ನೋಡ್ರಿ, ಬೇಸಿಗೆ ರಜದಲ್ಲಿ ದಿನಾಲು ಆಟ ಆಡಕ್ಕೆ ಬ್ಯಾಟ್ ಇಲ್ದಂಗ ಆಗ್ಬಿಡುತ್ತೆ. ಅದಕ್ಕೆ ಬರೀ ಬ್ಯಾಟ್ ತಗೊಂಬರೋದ್ ಬೇಡ, ಹೆಂಗಿದ್ರು ಬಾಲು ಇಲ್ಲ, ಅದು ಬಾಲು ಹಳೇದಾಗ ಹೋಗ್ಬಿಟ್ಟೈತೆ, ನಾಳೆ ನಾಡ್ದಲ್ಲಿ ಒಡೆದೋಗ್ಬಿಡುತ್ತೆ ಅದೂನು, ಪುಸ್ ಪುಸ್ ಅಂತೈತೆ, ಅಲೆ ಹಾಳಾಗೋಗ್ಬಿಟ್ಟೈತೆ. ಅದಕ್ಕೋಸ್ಕರ ಹೇಳ್ತಿರೋದು, ಬ್ಯಾಟು, ಬಾಲು, ವಿಕೆಟು ಎಲ್ಲದನ್ನು ತಗೊಂಬಂದ್ಬಿಡೋಣ. 1,000 ರೂಪಾಯಿ ಒಂದ್ 10 ಜನ ಸೇರ್ಬಿಟ್ಟು 100-100 ರೂಪಾಯಿ ಹಾಕ್ಬಿಟ್ಟು 1,000 ರೂಪಾಯಿ ಏನಾರ ಆಗುತ್ತೆ, ಹೋಗಿ ತಗೊಂಬಂದ್ಬಿಡೋಣ ಕಣ್ರಲ್ಲ. ಏನ್ ಹೇಳಪ್ಪ ಇವಾಗ, ಯಾಕಂದ್ರೆ ಎಲ್ಲಾರು ಒಪ್ಕೊಂಡ್ಬಿಟ್ಟಿದ್ದಾರೆ ದುಡ್ಡು ಕೊಡೋದಕ್ಕೆ, ನೀನು ಒಬ್ನೇ ಬಾಕಿ ಇರೋದು. ಇವಾಗ ನೀನು ಕೊಟ್ಬಿಟ್ರೆ ಅತ್ಲಾಗೆ ಹೋಗ್ಬಿಟ್ಟು ಅವಣ್ಣ ಐತಲ್ಲೋ, ಅವಣ್ಣ ದೊಡ್ಡವ್ರು ಕ್ರಿಕೆಟ್ ಆಡೋರು ಇದಾರೆ ನೋಡು, ಅವಣ್ಣಂಗೆ ಪರಿಚಯದವ್ರು ಇದಾರೆ, ಕಡಿಮೆ ಮಾಡ್ಸಿ ಅವಣ್ಣ ತಗೊಂಬಂದ್ ಕೊಡುತ್ತೆ, ಅವಣ್ಣನ ಕೈಲಿ ದುಡ್ಡು ಕೊಟ್ರೆ. ಅದಕ್ಕೆ ಹೇಳ್ತಿರೋದು, ನೋಡು, ಬೇಗ ಕೊಡು ನೀನು, ಸರಿನಾ?
ಸುಮ್ ಕಾಚ್ಕೆ. ಈ ನನ್ನ ಮಗ ನೋಡಿ ಹೆಂಗ್ ಕೇಳ್ತಿದ್ದಾನಂತ. ನಿಮ್ಮನ್ಲಂತೂ ನಿಮ್ಮ ಅಜ್ಜಿ ನಿಮ್ಮ ತಾತ ಕೊಟ್ಬಿಡ್ತಾರೆ, ನಮ್ಮನ್ಲ ಹಂಗಲ್ಲಪ್ಪ. 10 ರೂಪಾಯಿ ಕೇಳಿದ್ರು ನಮ್ಮಮ್ಮ ಲೆಕ್ಕ ಕೇಳುತ್ತಲ್ಲಿ. ಓಹೋ, ಪುಕ್ಸಾಟೆ ಕೊಟ್ಬಿಡಲ್ಲಲ್ಲಿ. ಹೋಗ ಸುಮ್ಕೆಲೆ, ನಾನು ಏನು ಕೊಡಲ್ಲ, ನೀವೇ ತಗೊಂಬಂದ್ ನೀವೇ ಆಟ ಆಡ್ಕೊಳ್ರಿ. ನಾನು ಆಟಕ್ಕೂ ಬರಲ್ಲ ಏನಿಲ್ಲಪ್ಪ, ನಾನು ದುಡ್ಡು ಕೊಡಲ್ಲ.
ನೋಡಿ ನನ್ನ ಮಗಂಗೆ ಹೆಂಗೈತೆ ದೌಲತ್ತು, ಏನಿಲ್ಲ ಅನ್ನೋತೆ, ನಮ್ಗವೆಲ್ಲ ಗೊತ್ತಿಲ್ಲ. ಸರಿ ಕಣ, ಆಯ್ತು ಬಿಡು, ನೀನು ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಡವೇ ಬೇಡ, ನೀನು ಆಟಕ್ಕೂ ಕರ್ಕೊಳಲ್ಲ ಏನಿಲ್ಲ. ನಾವೆಲ್ಲ ದುಡ್ಡು ಹಾಕಿ ತಗೊಂಬಂದಿದ್ ನಮ್ ಬ್ಯಾಟ್ ಮುರಿದಾಕಿದ್ಯಲ್ಲ, ತಗೊಂಬಂದ್ ಕೊಡು ಅಷ್ಟೇ. ನಮ್ಮವೆಲ್ಲ ಗೊತ್ತಿಲ್ಲ, ನಮ್ ಬ್ಯಾಟ್ ನಮಗ್ ಬೇಕು, ತಗೊಂಬಂದ್ ಕೊಡು. ಏನಲ್ಲ ಪ್ರವೀಣ? ಕೊಡಲ್ಲ ಚಂದು, ನಮ್ಗವೆಲ್ಲ ಗೊತ್ತಿಲ್ಲಪ್ಪ, ನಾವು ಕ್ರಿಕೆಟ್ ಆಡ್ಬೇಕು, ನಮಗ್ ಬ್ಯಾಟ್ ತಗೊಂಬಂದ್ ಕೊಡು. ಯಾಕೆ ಮುರಿಯಕ್ ಹೋದೆ ನೀನು? ನಮ್ಗವೆ ಇವಾಗ ಆಡ್ಬೇಕು ನಾವು ಕ್ರಿಕೆಟ್, ತಗೊಂಬಂದ್ ಕೊಡು, ನಮಗ್ ಬ್ಯಾಟ್ ಬೇಕು.
ಓ ಲೋ ಸುನಿಲ, ಹಂಗಲ್ ಕಣಲೋ, ನಮ್ಮ ಅಮ್ಮಯ್ಯ ದುಡ್ಡು ಕೊಡಲ್ಲ ಕಣಲ್ಲ, ದುಡ್ಡು ಕೇಳಿರೋ ಬೈಯುತ್ತೆ. ನಿಮ್ಮನ್ಲಂದ್ರೆ ನಿಮ್ಮ ಅಜ್ಜಿ ತಾತ ಕೊಡ್ತಾರಪ್ಪ, ನಮ್ಮನ್ಲ ಕೊಡಲ್ಲ ಕಣಲೋ, ಅದು ಕೇಳಿದ್ವು ಅಷ್ಟೇ ನೆನನೆ. ನಮ್ಮ ಅಮ್ಮಯ್ಯ ಕೊಟ್ರೆ ಏನು ತಗೊಂಬಂದ್ ಕೊಡ್ತೀನಿ ಬಿಡು, ನೀನ್ ಅದೇ ಯಾಕೆ ಕೋಪ ಮಾಡ್ಕೊಳ್ತೀಯ?
ಹೇಳು ಹೋದ್ರೇಟು ನಿಧಾನಕ್ಕೆ, ನಮ್ಮನ್ಲು ಕೊಡಲ್ಲ ಕಡಲು. ನಾನು ನಮ್ಮ ಅಜ್ಜಿ ತಾತನ ಹತ್ರ ಹೋಗ್ಬಿಟ್ಟು ಆಟ ಮಾಡ್ಬೇಕು ಇವಾಗ. ನಾನು ಬಯಸ್ಕೊಂಡೆ ಇಸ್ಕೊಳೋದು, ಹಂಗಂತ ಆಟ ಆಡೋದ್ ಬೇಡವಾ? ನೀನು ಹೋಗಿ ಉಪಾಯ ಮಾಡು, ನಿಮ್ಮ ಅಮ್ಮ ಹಿಂಗ್ ಕೇಳು, ಹಿಂಗೆ ಕ್ರಿಕೆಟ್ ಆಡ್ತಿದೀವಿ ಕಣಮ್ಮ, ಆಟ ಆಡಕ್ ಬೇಕು ಕಣಮ್ಮ ಕೊಡಮ್ಮ ಅಂತ ಹೇಳಿದ್ರೆ ಏನ್ ಕೊಡಲ್ಲ ಅನ್ನಂಗಿಲ್ಲ, ಕೊಡ್ತಾರ ಕಣ. ಇಸ್ಕ ಸುಮ್ಕೆ ಡವ್ ಮಾಡ್ಬೇಡ ನೀನು. ಇಸ್ಕೊಂಡ್ ಬಾ, ನಾನು ಅಲ್ಲೇ ಮಂತಾವ್ಲೆ ಇರ್ತೀನಿ. ಪ್ರವೀಣ ನೋಡು ಅಲ್ಲೇ ದುಡ್ಡು ಇಸ್ಕೊಂಡ್ ಬಂದಾನಲ್ಲೇ. ನಾನು ಇವಾಗ ಹೋಗಿ ನಮ್ಮ ಅಜ್ಜಿ ತಾತನ ಹತ್ರ ಕೇಳಬೇಕು, ನಮ್ಮಂದ್ಲು ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ಏನಾರ ಒಂದ್ ಅಡ್ಜಸ್ಟ್ ಮಾಡ್ಕೊಂಡು ಇಸ್ಕೊಂಡ್ ಬರ್ಬೇಕಪ್ಪ ಆಟ ಆಡ್ಬೇಕಂದ್ರೆ. ಅಲ್ಲ ಪ್ರವೀಣ, ಹೋಗೋಣ ಬಾರೋ.
ಕಣೆ ಆಯ್ತು, ಬರನೇನೆ ಇನ್ನೇನು, ಜನಗಳು ಬೇರೆ ಜಾಸ್ತಿ ಆಗ್ಬಿಡ್ತಾರೆ ಮತ್ತೆ. ಸೊಸೈಟಿಲಿ ಹೋಗ್ಬಿಟ್ಟು ಹೆಬ್ಬೆಟ್ ಕೊಟ್ಟಿ ಅಕ್ಕಿ ತಗೊಂಬರ್ತೀನತ್ಲಾಗ ಹೋಗಿ.
ಹ್ಞೂ ಕಣ ಜೋ, ಬೇಗ ಬಂದ್ಬಿಡು. ಅಲ್ಲಿ ಯಾರು ಮಾತಾಡ್ಸಕ್ ಸಿಗ್ತಾರಂತ ಅಲ್ಲೇ ಗಂಟೆಗಟ್ಲೆ ಕುತ್ಕೋಬೇಡ ನೀನ್, ಮಾತಾಡ್ಕೊಂಡು ಆಟೆ ಹೊಡ್ಕೊಂಡ್ ಕುತ್ಕೋಬೇಡ, ಬೇಗ ಬಂದ್ಬಿಡು, ಮಂತಾವಾಗ ಕೆಲಸ ಇರುತ್ತೆ.
ಈಗ ನೀನ್ ಶುರು ಆಯ್ತೇನೆ ನೋಡಿ, ಹಿಂಗ್ ಮಾತಾಡುವಾಗ್ಲೇ ಕಣೆ ನನಗೆ ಬೇಜಾರಾಗೋದು. ಏನ ಬೇಜಾರಕ್ಕೆ ಯಾರು ಸಿಕ್ಕಿದಾಗ ಏನ ರಂಗಜಾನ ಅಭಿಮಾನದಿಂದ ಮಾತಾಡ್ತಾರಪ್ಪ, ಅದಕ್ಕೆ ನೀನ್ ಹಿಂಗ್ ಮಾತಾಡಿದ್ರೆ ಸರಿ ಆಗುತ್ತಾ? ಸುಮ್ಮ ಕೂಕಳೆ ನೀನು.
ಆಗ ನಮ್ ತಾತ ಇಲ್ಲೇ ಐತೆ. ಆಹಾ, ಒಳ್ಳೆ ಕೆಲ್ಸ ಆಗೋಯ್ತು. ನಮ್ಮ ಅಜ್ಜಿ ತಾವಂತೂ ದುಡ್ಡು ಕೇಳಿದ್ರೆ ಮಾತೆತ್ತಿರೆ ನಮ್ಮ ಅಜ್ಜಿ, ನಾನು ಕೂಲಿಗೆ ಹೋಗ್ತೀನಲ್ಲ ಪಾಪ, ನನ್ ತವೇಲ್ ಬರುತ್ತ ದುಡ್ಡು, ನಿಮ್ ತಾತನ ಹತ್ರ ಇಸ್ಕ ಅಂತ ಹೇಳ್ತಿತ್ತು. ನಮ್ ತಾತನ ಹತ್ರ ಕೇಳಿದ್ರೆ ಅಜ್ಜಿ ತಾವ ಇಸ್ಕೊಳ್ಳ ಪಾಪ, ದುಡ್ಡು ಇಸ್ಕೊಳ್ಳ ಅಂತ ಹೇಳೋರು. ಇವಾಗ ಇಬ್ಬಾಳು ಇದಾರೆ, ಒಬ್ರ ಮೇಲೆ ಒಬ್ರು ಹೇಳ್ಕೊಡಂಗಿಲ್ಲ. ಹೆಂಗ ಇಸ್ಕೊಂಡ್ ತಿಂತಡಿ, ಒಳ್ಳೆ ಟೈಮಿಗೆ ಇದಾರೆ ಹೆಂಗ. ತಾತ ತಾತೋಯ್, ಎಲ್ಲೋಗ್ತಿದ್ಯಾ ನೀನ್ ಇವಾಗ?
ಅಲ್ಲ ಕಣ್ಲ, ನಾನು ಎಲ್ಲಾರು ಹೋಗ್ಲಿ, ನೀನೆಲ್ಲ ಹೋಗಿದ್ದೆ? ಹಾ, ಬೆಳಿಗ್ಗೆ ತಿಂಡಿ ತಿಂದೆನಾ? ನೋಡ ಅಲ್ಲಿ ಬಿಸ್ಲಲ್ಲಿ ನೋಡ ಮಕ ಮಾಡ್ಕೊಂಡ್ ಬಂದಿರೋದು, ಎಲ್ಲ ಹೋಗಿದ್ದೆ. ಪಾಪ ನಿಮ್ಮಪ್ಪ ಹೆಂಗೆ ನಿಮ್ಮಮ್ಮ ತಿಂಡಿ ತಗೊಂಡು ಹೋಯ್ತು ಕಣ. ಹಾ, ನಿಮ್ಮಮ್ಮ ಮನೆಯದ ಕೆಲಸ ಎಲ್ಲ ಬಿಟ್ಟು ತಿಂಡಿ ತಗೊಂಡು ಹೋಯ್ತು. ನೀನ್ ಇದ್ದಿದ್ರೆ ನೀನಾರ ತಗೊಂಡು ಹೋಗ್ತಿರಲ್ವೇನಾ? ಅಲ್ಲಿ ಇಲ್ಲಿ ತಿರ್ಗಾಡಕ್ ಬೇರೆ ಹೋಗ್ತಾನೆ. ಮನೆ ಕೆಲಸ ಕೇಳಿದ್ರೆ ಒಂದೇ ಒಂದ್ ಮಾಡ್ಬೇಡ ನೀನು.
ಯಾಕಂತ ಹಿಂಗ್ ಬೈತೀಯ? ಯಾವಾಗ ನೋಡು ಬೈತಾನೆ ಇರ್ತೀಯಪ್ಪ ಅತ್ಲಾಗಿ. ಹೋಗತ್ಲಾಗಿ ನನ್ಗೇನ್ ಗೊತ್ತು ಅಪ್ಪ ಹಿಂಗ್ ತಿಂಡಿ ತಗೊಂಡ್ ಹೋಗ್ಬೇಕಂತ. ಮೊದ್ಲೇ ಹೇಳಿದ್ರೆ ನಾನು ತಗೊಂಡ್ ಹೋಗ್ತಿದ್ದೆ. ಇವಾಗ ಏನ್ ಇವಾಗ ತಗೊಂಡ್ ಹೋಗೋಣ? ಬೇಡ ಕಣ್ ಬಿಡಪ್ಪ, ಇನ್ನ ನಿಮ್ಮ ಅಮ್ಮ ಹೋದಾದ್ಮೇಲೆ ಇವಾಗ ಬಂದ್ಬಿಟ್ಟು ತಗೊಂಡ್ ಹೋಗೋಣ ಅಂದ್ರೆ. ತಾತ ತಾತೋಯ್, ಮತ್ತೆ ಮತ್ತೆ
ಲೇ ಪಾಪ, ನನಗಿವಾಗ ನಿಂತ ಮಾತಾಡ್ಕೊಂಡ್ ನಿಂತ್ಕಣ ಅಷ್ಟು ಪುರ್ಸತ್ತಿಲ್ಲ. ನಾನು ಅಕ್ಕಿ ತಗೊಂಬರಕ್ ಹೋಗ್ತಿದ್ದೀನಿ ಸೊಸೈಟಿ ಹತ್ರ. ಇತ್ಲಾ ಬಾ ಇಲ್ಲಿ, ಅದೇನ್ ನಿಮ್ಮ ಅಜ್ಜಿ ತಾವ್ ಮಾತಾಡ್ಕೊಂಡ್ ನೀನು, ಅದೇನ್ ಅನ್ಬೇಕಾ ನಿಮ್ಮ ಅಜ್ಜಿ ತಾವ್ ಹೇಳು.
ಅಜ್ಜಿ ತಾವಲ್ಲ, ನಿಂತವಳೆ ನಾನು ಮಾತಾಡ್ಬೇಕು, ಇಂಪಾರ್ಟೆಂಟ್ ವಿಷಯ.
ಹೋ, ಇವನು ಮನ್ಕ ಇವಾಗ ಈ ಹುಡುಗನಿಂದ ಒಳ್ಳೆ ರೋದನೆ ಆಗೋಯ್ತು ಕಣೆ ಅತ್ಲಾಗಿ ನನಗೆ. ಆ ಅತ್ಲಾಗ ಆ ಹುಡುಗನ್ ಮನೆಗಾರ ಕಳಿಸ್ಲಿಲ್ಲ ಕಣೆ, ಅವ್ನ್ ಚಿಕ್ಕಪ್ಪನ ಜೊತೆ ಹೋಗ್ತೀನಿ ಅಂತ ಆಟ ಮಾಡ್ದನೇನೆ. ಅವನ್ ಜೊತೆ ನಾನು ಕಳ್ಸಿದ್ರೆ ಅತ್ಲಾಗೆ ಹೆಂಗ ನೆಮ್ಮದಿಯಾಗಿರ್ತಿದ್ದೆ ಕಣೆ. ಈ ನನ್ನ ಮಗಂದ್ ಕಾಟ ಜಾಸ್ತಿ ಆಗೋಯ್ತು ನನಗೆ. ಎಲ್ಲ ಕೆಲ್ಸಕ್ಕೆ ಹೋಗ್ಲಿ ಏನಾರ ಮಾಡ್ಲಿ ಅಲ್ಲಿ ಅಡ್ಡ ಬಂದ್ಬಿಡ್ತಾನಲ್ಲಿ. ಅಡ್ಡ ಬಂದ್ಬಿಟ್ಟು ತಾತ ತಾತ ಅನ್ಕೊಂಡ್ ನಿಂತ್ಕೊಂಡ್ಬಿಡ್ತಾನೆ. ಏನ್ ಹೇಳ ಬೇಗ ಅತ್ಲಾಗಿಲೇ.
ತಾತ ತಾತ ಮತ್ತೆ ನನಗೆ 100 ರೂಪಾಯಿ ದುಡ್ಡು ಕೊಡ್ ತಾತ. ಕ್ರಿಕೆಟ್ ಆಡೋದಕ್ಕೆ ಬ್ಯಾಟು ಬಾಲು ವಿಕೆಟ್ ಎಲ್ಲ ತಗೊಂಬರ್ತಿದೀವಿ ಕಣ್ ತಾತ. ನಾನು ಒಬ್ದೇ ಅಲ್ಲ, ನನ್ನ ಫ್ರೆಂಡ್ಸ್ಗಳು ಎಲ್ಲಾರು ಹಾಕ್ತಿದ್ದಾರೆ. ಚಂದು ತಗೊಂಬರ್ತಾನೆ, ಪ್ರವೀಣ್ ತಗೊಂಬರ್ತಾನೆ, ಎಲ್ಲಾರು ಕೊಟ್ಟಿದ್ದಾರೆ ಕಣ್ ತಾತ. ನಾನೇ ಕೊಟ್ಟಿಲ್ಲ ಕಣ್ ತಾತ, ನಾನೇ ಕ್ಯಾಪ್ಟನ್ ಆಗ್ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ತಾತ ನನಗೆ ಅವಮಾನ ಆಗ್ಬಿಡುತ್ತೆ. ಪ್ಲೀಸ್ ತಾತ, ಒಂದ್ 100 ರೂಪಾಯಿ ಕೊಡ್ ತಾತ.
ಏನಲ್ಲ ಅಂದೆ ಪಾಪ, ದುಡ್ಡು ಬೇಕೇನಾ? ಅಬ್ಬಬ್ಬಬ್ಬಬ್ಬ, ದುಡ್ಡು ಎತ್ಲಾಗಿಂದ ತಗೊಂಬರ್ಕೊಡೋಣ ನಿನ್ಗೆ ದುಡ್ಡು? ಅಯ್ಯೋ, ನಂತ 1 ರೂಪಾಯಿನೂ ಇಲ್ಲ ಕಣಪ್ಪ, ಒಂದ್ ಪೈಸೆನೂ ಇಲ್ಲ. ಎಲ್ಲ ಬೀಡಿ ಸೇದಕ್ಕೆ ದುಡ್ಡಿಲ್ಲ ಅಂತ ನಾನು ಬಡ್ದಾಡ್ತಿದ್ದೀನಿ ನಿನ್ನೆಯಿಂದ. ಅಂತದ್ರಲ್ಲಿ ನಿನ್ಗೆ 100 ರೂಪಾಯಿ ತಗೊಂಬಂದ್ ಕೊಡೋದೇನ? ಇಷ್ಟ ದಿವಸ 10 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ಇಸ್ಕೊಂತಿದ್ದವನು ಅಲ್ಲೇ 100 ರೂಪಾಯಿ ಇಸ್ಕೊಂತಿದ್ಯಾ? ಇಲ್ಲಪ್ಪ ಸ್ವಾಮಿ, ನಂತವಂತೂ ಇಲ್ಲ. ಇದ್ರೆ ನಿಮ್ಮ ಅಜ್ಜಿ ತಾವು ಇಸ್ಕೊಂಡು ಹೋಗು.
ಇಲ್ಲ, ನೀನೇ ಕೊಡು. ಅಜ್ಜಿ ತಾವ್ ಎಲ್ಲಿಂದ ಬರುತ್ತೆ? ಅಜ್ಜಿ ಏನ್ ಕೆಲ್ಸಕ್ಕೆ ಹೋಗುತ್ತಾ ಅಜ್ಜಿ ಕೊಡೋದಕ್ಕೆ? ಸುಮ್ಮನೆ ಕೊಡು, ನಿಂತವ್ಲೆ ಐತೆ ದುಡ್ಡು. ಸುಮ್ನೆ ನಾಟಕ ಮಾಡ್ಬೇಡ ನೀನು, ನನ್ಗವೆಲ್ಲ ಗೊತ್ತಿಲ್ಲ, ಇವಾಗ ಕೊಡ್ಬೇಕು ಅಷ್ಟೇ ನನಗೆ.
ಲೇ ಪಾಪ, ನಿನ್ ದಮ್ಮಯ್ಯ ಅಂತ ಕಣ, ನನಗ್ ದಾರಿ ಬಿಟ್ಬಿಡು, ನಾನು ಹೋಗಿ ಅಕ್ಕಿ ತಗೊಂಬರ್ಬೇಕಣ. ಜನಗಳು ಜಾಸ್ತಿ ಆಗ್ಬಿಟ್ರೆ ಮಧ್ಯಾಹ್ನ ಆಗ್ಬಿಡುತ್ ಕಣಲೇ ಪಾಪ, ಕ್ಯೂವಲ್ಲಿ ನಿನ್ಕಣಕ್ಕಾಗಲ್ಲ. ನಿನ್ ದಮ್ಮಯ್ಯ ಅಂತ ಕಣ, ಜಾಗ ಬಿಡು, ನಾನು ಹೋಗಿ ಅಕ್ಕಿ ತಗೊಂಬರ್ತೀನಿ. ಆಮೇಕಿಂದ ಬೇಕಾದ್ರೆ ಅದೇನ್ ದುಡ್ಡು ಕೊಡ್ತೀನಿ, ಇವಾಗ ಬಿಟ್ಬಿಡ್ಲಾ ಪಾಪ ನನ್ಗೆ.
ಸರಿ ಸರಿ ಆಯ್ತು ಹೋಗು, ಆಮೇಕಿಂದ ಬರ್ತೀಯಲ್ಲ ಕೊಡು. ಆಮೇಕಿಂದ ಚೇಂಜ್ ಮಾಡಿಸ್ಕೊಂಬ ಹಂಗೆ 100 ರೂಪಾಯಿ 500 ರೂಪಾಯಿ ನೋಟ್ ಇರ್ತಾವ ನಿಂತವ, ಚೇಂಜ್ ಇಲ್ಲ ಅಂತ ಹೇಳ್ಬೇಡ ಮತ್ತೆ. ಏ ಅಜ್ಜಿ, ನೀನಾದ್ರೂ ಹೇಳಜ್ಜಿ ತಾತಂಗೆ. ತಾತನ ಹತ್ರ ದುಡ್ಡಿದ್ರು ಕೊಡಲ್ವಲ್ಲ ಅಜ್ಜಿ? ಅಂದ್ರೆ ಒಂದ್ ಕೆಲ್ಸ ಮಾಡುವ, ನಿಂತವಿದ್ರೆ ನೀನೇ ಕೊಡಜ್ಜಿ ದುಡ್ಡನ್ನ. ಪಾಪ, ನಂತವ್ ಎಲ್ಲಿಂದ 100 ರೂಪಾಯಿ? ನೀನ್ ಚೆನ್ನಾಗಿ ಹೇಳ್ತೀಯ. ಇದ್ದಿದ್ದ ದುಡ್ಡು ಮೊನ್ನೆ ಹಬ್ಬಕ್ಕೆ ಎಲ್ಲಾನು ಸಾಮಾನೆಲ್ಲ ತಗೊಂಬಂದ್ಬಿಟ್ಟೆ, ನಿನಗ್ ಬಟ್ಟೆ ಎಲ್ಲ ಕಡ್ಸ್ಕೊಂಡ್ ಬರ್ಲಿಲ್ವೇನಾ ಹೊಸ ಬಟ್ಟೆಗಳು ಯುಗಾದಿ ಹಬ್ಬಕ್ಕೆ? ನಂತಾವ್ ಎಲ್ಲಿಂದ ಬರುತ್ತ ದುಡ್ಡು? ನೀನ್ ಚೆನ್ನಾಗಿ ಹೇಳ್ತೀಯಾ. ಒಂದ್ ಕೆಲ್ಸ ಮಾಡ್ಲ ಪಾಪ, ನಿಮ್ಮ ಅಪ್ಪ ಏನ ಹತ್ರ ಹೋಗಿ ಇಸ್ಕೊಂಬರ್ತೀಯಾ? ನಾನು ಹೇಳ್ದೆ ಅಂತ ಹೇಳು ಹೋಗು. ಅಜ್ಜಿ ಹೇಳ್ತು 100 ರೂಪಾಯಿ ಕೊಡ್ಬೇಕಂತ ಕಣಪ್ಪ ಅಂತ ಹೋಗಿ ಇಸ್ಕೊ ಹೋಗು. ಅಜ್ಜಿ ಅಜ್ಜಿ ಅಪ್ಪಯ್ಯ ಏನೋ ಕೊಡತ್ ಕಣಜ್ಜಿ, ಅಮ್ಮ ಬೈಯತ್ ಕಣಜ್ಜಿ, ಅದಕ್ಕೆ ಭಯ ಅಷ್ಟೇ. ಏನಪ್ಪ ಮಾಡೋಣ, ಬೈಯುತ್ತಂತ ಹೇಳಿ ನೀನ್ ಆಟ ಆಡ್ಬೇಕಂದ್ರೆ ನೀನ್ ಬೈಸ್ಕೊಂಡಾರು ಇಸ್ಕೊಳ್ಳೇಬೇಕು, ಏನು ಮಾಡಕ್ಕಾಗಲ್ಲ. ಹೋಗಿವಾಗ. ಸರಿ ಕಣ, ಆಯ್ತು ಬಿಡು. ಎಲ್ಲಿ ಹೊಲ್ದ ಹತ್ರ ಹೋಗಿದಾರಾ ಕಣ? ಹೋಗ, ಅಲ್ಲೇ ಹೊಲ್ತಾವೇ ಇರುತ್ತೆ. ನಿಮ್ಮಮ್ಮ ಏನು ನಿಮ್ಮ ಅಪ್ಪಂಗೆ ತಿಂಡಿ ತಗೊಂಡು ಹೋಗೈತೆ ಅಲ್ಲೇ ಹೊಲದ ಹತ್ರನೇ, ಹೋಗು, ಅಲ್ಲೇ ಇರ್ತಾರೆ ಇಬ್ರಾಳುನು.
ಹೋ, ಇವಳಿಗೆ ತಿಂಡಿ ತಗಮ್ಮ ಅಂತ ಹೇಳಿ ಎಷ್ಟೊತ್ತಾಯ್ತು, ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಮಾಡೋಣ? ಓ, ಬಿಸ್ಲಿಗೂ ಅದಕ್ಕೂ ನನಗೆ ನೀರ್ ಬೇರೆ ಕುಡ್ದಿಲ್ಲ ಬೆಳಿಗ್ಗೆ, ನೀರಿನ ಬಾಟ್ಲಿನೂ ಹಾಕೊಂಬರ್ಲಿಲ್ಲ ನಾನು, ಹಂಗೆ ಮರ್ತು ಬಂದ್ಬಿಟ್ಟೆ. ಅದಕ್ಕೂ ಅದಕ್ಕೂ ಹಂಗೆ ಬಾಯಾರಿಕೆ ಆಗ್ತೈತೆ, ಸುಸ್ತಾಗಂಗ ಆಗ್ತೈತೆ. ಏನಪ್ಪ ಕುಮಾರ, ಏನ್ ಹೊಲ ಗೇತಿದ್ಯೇನೋ?
ಹೂಕಣ ಬಾರ ಗಂಗಣ್ಣ, ಹೊಲಗೈತಿದ್ದೆ, ಏನ್ ಮಾಡೋಣ? ಒಂದ್ ಸ್ವಲ್ಪ ಹಸುಗಳಿಗೆ ಮೇವು ಬೇರೆ ಕಡಿಮೆ ಆಗೈತೆ, ಅದಕ್ಕೆ ನಮ್ಮ ಅಪ್ಪಯ್ಯ ನೀರ್ ಬಿಟ್ಟು ಒಂದ್ ಸ್ವಲ್ಪ ಜೋಳನಾರ ಚಲ್ಲನ ಅಂತ ಬಂದಿದೀವಿ ಕಣಪ್ಪ, ಹಸುಗಳಿಗೆ ಮೇವಾರ ಆಗ್ಲಿ ಅಂತ. ಕಣ ಬೇಸಿಗೆ ಶುರು ಆಯ್ತಂದ್ರೆ ಇನ್ನೇನು ಹಸುಗಳಿಗೆ ಮೇವಿಂದ ಪ್ರಾಬ್ಲಮ್ ಕಣ, ಏನ್ ಮಾಡ್ತೀಯ? ಯಾಕೆ ತೋಟದಲ್ಲಿ ನೇಪಿಯರ್ ಏನು ಹಾಕಿಲ್ವೇನಾ? ಹಾಕಿದ್ದು, ಬರೀ ನೇಪಿಯರ್ ಹಾಕಿದ್ರೆ ಸರಿ ಆಗಲ್ಲ. ಒಂದ್ ಸ್ವಲ್ಪ ಇದು ಇಬ್ನಿ ಜೋಳ ಬರುತ್ತೆ ನೋಡು, ಆ ಜೋಳನು ಚೆಲ್ಲಿರೆ ಹಸುಗಳು ಒಳ್ಳೆ ಹಾಲು ಬರುತ್ತೆ, ಒಳ್ಳೆ ಸಿಹಿಯಾಗಿರುತ್ತೆ, ಕಡ್ಡಿ ಎಲ್ಲ ಚೆನ್ನಾಗಿ ತಿಂತವೆ. ಅದಕ್ಕೋಸ್ಕರ ನೇಪಿಯರ್ ಜೊತೆ ಒಂದ್ ಸ್ವಲ್ಪ ಜೋಳನು ಚೆಲ್ಬಿಟ್ರೆ ಸರಿ ಆಗ್ಬಿಡುತ್ತೆ, ಮೇವು ಚೆನ್ನಾಗಾಗುತ್ತೆ ಅಂತ. ಒಣಹುಲ್ಲು ಐತೆ ಪಾಪ, ಎಲ್ಲಾ ಟೈಮ್ 3 ಟೈಮುನು ಒಣಹುಲ್ಲು ಕೊಡಕ್ ಆಗಲ್ವಲ್ಲ ಅದಕ್ಕೆ. ನೆನಪ ಗಂಗಣ್ಣ, ಈ ಕಡೆ ಎಲ್ಲೋಗಿದ್ದೆ? ನಾನೆಲ್ಲ ಹೋಗೋಣ, ಈ ಕಡೆ ಮಂತ ಹೋಗ್ತಿದ್ದೀನಿ ನಾನು, ಹೊಲದ ಕಡೆ ತೋಟದ ಕಡೆ ಹಿಂಗೆ ಅಡ್ಡಾಡ್ಕೊಂಡ್ ಬಂದೆ. ಇನ್ನೇನ್ ಹೋಗ್ತಿದ್ದೆ ಮನ್ ಕಡೆ ಹೋಗ್ತಿದ್ದೆ ತಿಂಡಿ ತಿನ್ನೋಣ ಅಂತ. ಸರಿ ಕಣಪ್ಪ, ಆಯ್ತು, ಅದೇನ್ ಕೆಲಸ ಮಾಡು. ನೀನ್ ತಿಂಡಿ ತಿಂದೇನಾ? ಇಲ್ಲ ಕಣಪ್ಪ, ಇನ್ನು ತಿಂಡಿ ತಿಂದಿಲ್ಲ. ನಮ್ಮ ಹೆಂಗಸ್ರಿಗೆ ಹೇಳಿದ್ದೆ ತಗೊಂಬರ್ತೀನಂತ ಹೇಳೋರು, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಬಿಸ್ಲಿಗೆ ಹೋದಕ್ಕೂ ಸುಸ್ತಾಗಂಗ ಆಗ್ತೈತೆ. ಇನ್ನೇನು ಹೊಲ ಎಲ್ಲ ಗೇದ ಆಯ್ತು, ಇನ್ನೇನು ನೋಡೋವರ್ಗ್ ನೋಡತ್ಲಾಗೆ ಸುಮ್ನೆ ಮಂತಾವಲೆ ಹೋಗಿ ತಿಂಡಿ ತಿನ್ನೋಣ ಅಂತತ್ಲಾಗಿ. ಸರಿ ಕಣ ಕುಮಾರಪ್ಪ, ಆಯ್ತು, ಹೊತ್ತಾಗತ್ ಕಣ, ನಾನು ಬರ ನೀನೇನು? ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಹೋ ಹೋಗತ್ಲಾಗಿ ಎಷ್ಟೊತ್ತಂತಾನೆ ಕಾಯ್ಕೊಂಡಿರೋದು. ಒಟ್ಟ ಹಸ್ಕೊಂಡ್ ನನ್ಗೆ ಸಾಯಂಗಾಗೈತಲೆ, ನೀನು ಬಿಸ್ಲಿಗೂ ಅದಕ್ಕೂ ಇಷ್ಟ ತಡ ಮಾಡ್ಕೊಂಡಿದ್ದೆ ಬರೋದು.
ಸುಮ್ಮಕ್ ತಗ, ನೀನೇನ್ ನೀನು ನಿಂತಿಟ್ಟಿಗೆ ನೀನ್ ಮಾತಾಡ್ತೀಯ, ನನ್ ಕಷ್ಟ ನನಗ್ ಗೊತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಗಿಂಡಿ ಎಲ್ಲ ಮಾಡಿ ಬರೋಷ್ಟೊತ್ತಿಗೆ ಒತ್ತಾಯ್ತು. ನಡ್ಕೊಂಡ್ ಬೇರೆ ಬಂದೆ, ಅದಕ್ಕೂ ಅದಕ್ಕೂ ಬಿಸ್ಲಿಗೆ ಸುಸ್ತಾಗ್ತೈತ್ ನನಗೆ. ನೀನ್ ಬೇರೆ ತಡ ಮಾಡ್ಕೊಂಡ್ ಬಂದೆ ಅಂತ ಬೇರೆ ಹೇಳ್ತಿದ್ಯಾ. ತಗ ತಿನ್ನಿವಾಗ ಸಾಕು.
ನೀನ್ ಇದೆಯಲ್ಲ, ನೀನು ತಿಂಡಿ ತಗೊಂಬ ಅಂತ ಹೇಳಿದೆ, ಅಲ್ಲ ಒಂದ್ ಮಾತಿಗೆ 100 ಮಾತಾಡ್ತೀಯ ಮಾತ್ಲಾಗಿ. ತಗೊಂಬ ಅತ್ಲಾಗಿ, ಇನ್ನೇನ್ ಮಾಡೋಣ? ತಿಂಡಿ ತಿನ್ಕೊಂಬಂದ ಏನ್ ಹಂಗೆ ಬಂದೆ?
ನಾನೇನ್ ತಿಂಡಿ ತಿಂದಿಲ್ಲ, ಮಂತ ಬೇಕಾದ್ರೆ ನಾನು ತಿಂತೀನಿ, ಇವಾಗ ತಿಂದ್ರೆ ನೀವು.
ನೀನು ಹಾಕೊಂಡ್ ತಿನ್ನೆ, ಬಿಸ್ಲಲ್ಲಿ ಬೇರೆ ತಿರ್ಗಾ ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸುಸ್ತಾಗ್ತೀಯಾ, ಹಾಕೊಂಡ್ ತಿನ್ನು.
ಇಲ್ಲ ಕಣ್, ತಿನ್ ನೀನು, ನಾನು ಮಂತವೇ ಹೋಗಿ ತಿಂತೀನಿ, ಏನೂ ಆಗಲ್ಲ.
ಮುಗ್ ತಿನ್ನೆ, ಏನು ಆಗಲ್ಲ. ಇನ್ನೇನು ಮಂತ ಹೋಗ್ಬಿಟ್ಟು ಇನ್ನೇನ್ ತಿಂತೀಯ? ಇನ್ನೇನು ಅಪ್ಪಾಜಿ ಅಮ್ಮ ಅಲ್ಲಿ ತಿನ್ಕೊಳ್ತಾರೆ, ಇಲ್ಲೇ ಇನ್ನು ತಿಂಡಿ ಉಳ್ದೈತೆ, ಸುಮ್ನೆ ಮಂತವ್ ಯಾಕೆ ತಗೊಂಡೋಗ್ತೀಯ, ತಿನ್ನೆ. ಅಲ್ಲ ಕಣೆ, ತಿಂಡಿ ಮಾಡ್ಕೊಂಬಂದಿಯಲ್ಲ, ಏನಾರ ಅಡ್ಗೆ ಏನಾರ ಮಾಡ್ಕೊಂಬರ್ದಲೆ? ಯಾವ ತಿಂಡಿ ಹೊಟ್ಟೆಲ್ ಸೇರಲ್ ಕಣೆ ಜಾಸ್ತಿ, ಒಂಥರ ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ. ಹೊಟ್ಟೆ ತುಂಬಾ ಏನಾರು ತಿನ್ನಂಗೆ ಮುದ್ದೆ ಗಿದ್ದೆ ಏನಾರ ಮುದ್ದೆ ಮಾಡಿ ಬಸಾರ್ ಎಂಬಾರ ಮಾಡ್ಕೊಂಡೇನೋ ಬರೋದಲ್ವೇನೆ?
ಮಂತಾವ್ ಬೆಳಿಗ್ಗೆ ಪುರ್ಸೊತ್ತಿರಲ್ಲ. ಇನ್ನೇನು ನುಗ್ಗೆಕಾಯಿ ಇತ್ತಲ್ಲ, ನುಗ್ಗೆಕಾಯಿ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಅನ್ನ ಮಾಡೋಣ ಅನ್ಕೊಂಡೆ. ಆಮೇಕಿಂದ ಮಧ್ಯಾಹ್ನಕ್ಕೆ ಮಾಡ್ತೀನಿ, ಇವಾಗ ತಿನ್ನು, ಏನು ಆಗಲ್ಲ. ಮಾಮ ಬೇರೆ ತಿರ್ಗಾ ಸೊಸೈಟಿಗೆ ಬೇರೆ ಅರ್ಜೆಂಟಾಗಿ ಹೋಗ್ಬೇಕಂತ ಅವ್ರು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿದ್ರು, ಅತ್ತೆ ಬೇರೆ ಅದು ಇದು ಕೆಲಸ ಮಾಡ್ತಿದ್ರು. ಇನ್ನೇನ್ ಮಾಡೋಣ ಹೇಳು, ನಿಂತಾವ್ ಬೇರೆ ನಿನಗ್ ಬೇರೆ ತಿಂಡಿ ತಗೊಂಬರ್ಬೇಕಿತ್ತು, ಅದಕ್ಕೆ ಪುರ್ಸೊತ್ತಾಗಲ್ಲ ಅನ್ಕೊಂಡತ್ಲಾಗಿ ತಿಂಡಿನೇ ಮಾಡ್ದೆ.
ಇದ್ಯಾಕಲ್ಲ ಬಂದೆ ಹೊಲತ್ತಾವು? ಆ ಅಲ್ಲ ಕಣಲ್ಲ, ನಿಮ್ಮಪ್ಪ ಹಿಂಗೆ ನೀನ್ ಮೊದ್ಲೇ ಬಂದಿದ್ರೆ ನಿಮ್ಮಪ್ಪ ಹಿಂಗ್ ನಿಂತ ಇಲ್ಲೇನೆ ತಿಂಡಿ ಕೊಟ್ಟು ಕಳಿಸ್ತಿದ್ನಲ್ಲ, ನನ್ನ ಮಂತವೇನಾರ ಕೆಲ್ಸನಾರ ಮಾಡ್ಕೊಂತಿದ್ದೆ. ಆ ಇವಾಗ ಹುಡ್ಕೊಂಬಂದಾನೆ. ನನ್ಗೇನಮ್ಮ ಗೊತ್ತು, ನೀನು ಬೆಳಿಗ್ಗೆ ನಾನು ಎದ್ದಾಗ್ಲೇ ಹೇಳಿದ್ರೆ, ನೀನು ಅಪ್ಪ ಹಿಂಗ್ ತಿಂಡಿ ತಗೊಂಡ್ ಹೋಗ್ಬೇಕು ಹೊಲತ್ತಾವ ಅಂತ ಹೇಳಿದ್ರೆ ನಾನು ತಗೊಂಡ್ ಬರ್ತಿದ್ದೆ, ನಾನು ಆಟ ಆಡಕ್ ಹೋಗ್ತಿರ್ಲಿಲ್ಲ.
ಕಣ್ಲ ಪಾಪ, ಮತ್ ಇವಾಗ ಯಾಕ ಬಂದೆ? ಮಂತವ ತಿಂಡಿ ತಿನ್ಕೊಂಡು ನಿಮ್ಮ ಅಜ್ಜಿ ತಾವಿರ್ದಲೆ ಈ ಬಿಸ್ತಲ್ ಯಾಕ ಹಿಂಗ್ ಬಂದಿಯಾ? ಆ ಅಲ್ಲಿ ಇಲ್ಲಿ ತಿರ್ಗಾಡಕ್ಕಿದ್ಯಲ್ಲ ನೀನು. ಓಹೋ, ಮಂತವ ಓದ್ಕಣದ ಬರ್ಕಣದ ಏನಾರ ಮಾಡ್ಕಣದಲೆ ಅಲ್ಲೇ ಹುಡುಕಂಬಂದಾನೆ ಹೊಲತ್ತಾವ ಇವನು ಬಿಸ್ಲಲ್ಲಿ. ಕೂತ್ಕಮ್ಮ, ಇಲ್ಲೇ ತಿಂಡಿ ತಿನ್ನುವಂತೆ. ತಿಂಡಿ ತಿನ್ಕೊಂಬಂದೇನ? ಮಂತವ್ ತಿಂದ ತಿಂದಿಲ್ವಾ? ಹಂಗೆ ಬಂದಿಯಾ?
ಇಲ್ಲ ಕಣಪ್ಪ, ನಾನ್ ಬೆಳಿಗ್ಗೆನೇ ತಿಂಡಿ ತಿಂದೆ, ಅಜ್ಜಿ ಹಾಕೊಟ್ಟಿತ್ತು, ನಾನು ಹೊಟ್ಟೆ ತುಂಬಾ ತಿಂಡಿ ತಿಂದಿನಿ, ನಾನೇ ತಿಂಡಿ ತಿನ್ನಲ್ಲ ಇವಾಗ. ಅಪ್ಪ ಯಪ್ಪ, ನಿಂತವೇನೋ ಹೇಳ್ಬೇಕಿತ್ತು ಕಣಪ್ಪ, ನನ್ಗೇನೋ ಬೇಕಿತ್ತು.
ಏನ್ ಹೇಳ ಪಾಪ, ಏನ್ ಬೇಕಿತ್ತ ನಿನ್ಗೆ?
ಅಪ್ಪ ಯಪ್ಪ, ಮತ್ತೆ ಏನ್ ಗೊತ್ತೇನಪ್ಪ, ಮತ್ತೆ ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡ್ಬಿಟ್ಟು ಕ್ರಿಕೆಟ್ ಆಡಕ್ಕೆ ಹೊಸ ಬ್ಯಾಟ್ ಬಾಲು ವಿಕೆಟ್ ಎಲ್ಲ ತಗೊಂಬರ್ತಿದ್ವಿ ಕಣಪ್ಪ. ಅದಕ್ಕೆ ಎಲ್ಲಾರು ನೂರ್ ನೂರ್ ರೂಪಾಯಿ ತಗೊಂಡ್ಬಿಟ್ಟು ನೂರ್ ನೂರ್ ರೂಪಾಯಿ ಕಲೆಕ್ಟ್ ಮಾಡ್ಬಿಟ್ಟು ತಗೊಳೋಣ ಅನ್ಕೊಂಡಿದೀವಿ. ನಂತಾವ್ ದುಡ್ಡಿಲ್ಲ. ಅಜ್ಜಿ ತಾವ್ ಕೇಳ್ದೆ, ಅಜ್ಜಿ ಇದ್ದಿದ್ದು ಇವಾಗ ಅಪ್ಪಯ್ಯನ ಹತ್ರ ಇಸ್ಕ ನಾನು ಹೇಳ್ದೆ ಅಂತ ಹೇಳು ಅಂತ ಹೇಳ್ತು. ಯಪ್ಪ ಯಪ್ಪ, ಕೊಡ್ತೀಯನಪ್ಪ ಪ್ಲೀಸ್ ಕಣಪ್ಪ. ಪರೀಕ್ಷೆ ಎಲ್ಲ ಇದ್ದಾಗ ನೀವೇ ಹೇಳಿದ್ರೆ ತಾನೇ ಎಲ್ಲೂ ಹೋಗ್ಬೇಡ ಮಂತಾವಲೆ ಕೂತ್ಕೊಂಡು ಓದ್ಕ ಅಂತ. ನನ್ ಪರೀಕ್ಷೆ ಇದ್ದಾಗ ಎಲ್ಲೂ ಆಟ ಆಡಕ್ ಹೋಗ್ಲಿಲ್ಲ ಕಣಪ್ಪ, ನೀವ್ ಹೇಳ್ದಂಗೆ ಚೆನ್ನಾಗೂ ಪರೀಕ್ಷೆ ಬರ್ತೀನಿ ಅಪ್ಪ, ಪ್ಲೀಸ್ ಕಣಪ್ಪ, ಕೊಡ್ಸಪ್ಪ.
ಅನ್ಕಂಡೆ ನಾನು ಅವಾಗ್ಲೇ ಅನ್ಕಂಡೆ, ಸಾಹೇಬ್ರು ಏನ್ ಹಿಂಗ್ ಬಂದ್ಬಿಟ್ರಲ್ಲ ಹೊಲತ್ತ ಹುಡ್ಕಂಡಂತ. ಸರಿ ಕಣ, ಆಯ್ತು ಬಿಡು, ಸಂಜೆ ಕಡೆಯಿಂದ ಕೊಡ್ತೀನಿ. ಆ ಹೋಗಿ ಇವಾಗ ಮಂತ ಹೋಗು, ಬಿಸ್ಲಲ್ಲಿ ಹೋಗ್ಬೇಡ ಎಲ್ಲನೂ. ತಡಿಯಪ್ಪ, ನಿಮ್ಮ ಅಮ್ಮಯ್ಯನ ಜೊತೆನೆ ಹೋಗುವಂತೆ, ತಿರ್ಗಾ ನೀನು ಹುಡುಗರ ಜೊತೆ ಅಲ್ಲಿ ಇಲ್ಲಿ ಹೋಗ್ಬೇಡ, ತಡಿ. ಬಾ, ತಿಂಡಿ ತಿನ್ನು ಒಂಚೂರು, ನಿಮ್ಮ ಅಮ್ಮಯ್ಯನ ಜೊತೆ ಕುತ್ಕೊಂಬಾರೋ, ತಿಂಡಿ ತಿನ್ಬಾರೋ.
ಬರಲ್ಲ ಪಾಪ, ತಿಂಡಿ ತಿನ್ಬಾರೋ. ಇಲ್ಲ ಕಣಮ್ಮ, ನಾನು ಅವಾಗ್ಲೇ ತಿಂದೆ ಬಿಡು, ನನಗೆ ಹೊಟ್ಟೆ ತುಂಬೈತೆ. ನನ್ಗಂತೂ ನಾನು ಫುಲ್ ಖುಷಿ ಆಗ್ತೈತೆ ಅಪ್ಪಯ್ಯ ದುಡ್ಡು ಕೊಡ್ತೀರಂತ ಹೇಳಿದ್ದಕ್ಕೂ ಅದಕ್ಕೂ. ಅಮ್ಮ ನೀವು ತಿಂಡಿ ತಿನ್ರಿ, ನಾನು ಟ್ಯಾಕ್ಟ್ರಿ ಹತ್ರ ಹೋಗಿ ಆಟ ಆಡ್ತೀನಿ.